ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಹೇಳ್ತಾ, ನಮ್ಮ ಮಹಿಳಾ ಸಂಘದಿಂದ ನಾವು ಟ್ರಿಪ್ ಹೋಗಿದ್ವಿ. ಅಂದರೆ ಪುಟ್ಟ ಟ್ರಿಪ್ಪು, ಬೆಳಗ್ಗೆ ಹೋಗಿ ಸಂಜೆ ಬರುವಂಥದ್ದು. ಅದರಲ್ಲೂ ಮೈಸೂರಿಂದ ಸೋಮವಾರಪೇಟೆ, ಸೋಮವಾರಪೇಟೆಯಿಂದ ಚುಂಚನಕಟ್ಟೆ, ಚುಂಚನಕಟ್ಟೆಯಿಂದ ಸಾಗರಕಟ್ಟೆ, ಸಾಗರಕಟ್ಟೆಯಿಂದ ಗೊಮ್ಮಟಗಿರಿ, ಗೊಮ್ಮಟಗಿರಿಯಿಂದ ವಾಪಸ್ ಮೈಸೂರು. ಈ ಟ್ರಿಪ್ಗೆ ನಾವು ಹೋಗಿ ಬಂದಿನೂ ಮೂರು ತಿಂಗಳಾಯಿತು. ಅದರ ವೀಡಿಯೋಗಳು ನನಗೆ ಸರಿಯಾಗಿ ಸಿಕ್ಕಿರಲಿಲ್ಲ, ಹಾಗಾಗಿ ನಾನು ಇದು ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ನೋಡಿ, ಫಸ್ಟ್ಗೆ ನಾವು ಬೆಳಗ್ಗೆ ಬಂದಿದ್ದು ಮೈಸೂರಿಂದ ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿರುವಂಥ ಹೊಸಲ್ ಮಾರಮ್ಮನ ದೇವಸ್ಥಾನಕ್ಕೆ. ಈ ಹೊಸಲ್ ಮಾರಮ್ಮನ ದೇವಸ್ಥಾನದ್ದು ನಾನು ಒಂದು ವಿಡಿಯೋ ಮಾಡಿದ್ದೀನಿ. ಪುರಾತನವಾದ ಈ ದೇವಸ್ಥಾನದಲ್ಲಿ ಹೊಸಲ್ ಮಾರಮ್ಮ ಇಲ್ಲಿ ನೆಲೆಗೊಂಡಿದ್ದಾಳೆ. ಇದನ್ನು ಫಸ್ಟು ಈ ಮಾರಮ್ಮನ ದರ್ಶನ ಮಾಡಿಕೊಂಡೇ ತಿನ್ಕೊಂಡು ನಾವು ಮುಂದೆ ಸೋಮವಾರಪೇಟೆಗೆ ಹೋದ್ವಿ.
ಬೆಳಗಿನ ಬ್ರೇಕ್ಫಾಸ್ಟ್ ಇಲ್ಲೂ.
ಊಟ ತಿಂಡಿ ಎಲ್ಲ ಕೇಟ್ರಿಂಗ್ನವ್ರಿಗೆ ಹೇಳಿದ್ರಿಂದ ಮತ್ತು ಬೆಳಗ್ಗೆ ತಿಂಡಿಗೆ ಅವರು ಬೀಟ್ರೂಟ್ ಹಲ್ವಾನು ಮತ್ತು ಉಪ್ಪಿಟ್ಟು ಕೊಟ್ಟಿದ್ದರು. ಎರಡೂ ತುಂಬ ಚೆನ್ನಾಗಿತ್ತು. ಟಿಫನ್ ಮುಗಿಸ್ಕೊಂಡು ಮತ್ತೆ ಟಿ ಟಿ ಹತ್ತಿದಾಗ ಕೆಲವ್ರು ಹೇಳಿದ್ರು ಮೊದಲು ಚುಂಚನಕಟ್ಟೆ ಸಾಗರಕಟ್ಟೆ ಮುಗಿಸ್ಕೊಂಡು ಆಮೇಲೆ ಸೋಮವಾರಪೇಟೆಗೆ ಹೋಗೋಣ ಅಂತ. ಅದು ಬೇಡ, ಮೊದಲು ಸೋಮವಾರಪೇಟೆಗೆ ಹೋಗಿ ಆಮೇಲೆ ಆ ಕಡೆಯಿಂದ ಬರೋಣ ಅಂತ ತೀರ್ಮಾನ ಆಯಿತು. ಹಾಗಾಗಿ ಮೊದಲು ಸೋಮವಾರಪೇಟೆಗೆ ಹೋದ್ವಿ. ಸುಮಾರು ಎರಡು ಗಂಟೆ ಪ್ರಯಾಣ. ಪ್ರಯಾಣ ಗೊತ್ತಾಗದೇ ಇರೋ ಹಾಗೆ ಟೆಂಪೋನಲ್ಲಿ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಎಲ್ಲ ಹಾಡುಗಳು ಹಾಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗಿದ್ರಿಂದ ನಮಗೆ ಪ್ರಯಾಣದ ಆಯಾಸನೇ ಗೊತ್ತಾಗಲಿಲ್ಲ. ಅಷ್ಟರಲ್ಲಿ ಮೃತ್ಯುಂಜಯ ಟೆಂಪಲ್ ಬಂದಿತ್ತು. ದೇವಸ್ಥಾನದ ಹೊರಗಡೆ ಮೃತ್ಯುಂಜಯ ದೇವಸ್ಥಾನ ಬಾದ್ರಕೇರಿ ಅಂತ ದೊಡ್ಡದಾಗೆ ಕಮಾನ ಬೋರ್ಡ್ ಬೋರ್ಡ್ ಇದೆ, ಕಮಾನ್ ಇದೆ. ಮತ್ತು ಸುತ್ತನೂ ದೇವಸ್ಥಾನದ ಸುತ್ತನೂ ತುಂಬ ಜನ ಜಾಗ ಇರೋದ್ರಿಂದ ಬಂದು ಭಕ್ತಾದಿಗಳಲ್ಲೆಲ್ಲ ಕೂತ್ಕೊಳ್ಳೋಕ್ಕೆ ಮಾಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ ಜಾಗ. ನೋಡಿ, ಹೊರಗಡೆ ಎಲ್ಲ ತುಂಬ ಜಾಗ ಚೆನ್ನಾಗಿದೆ. ಇಲ್ಲಿ ಮೆಟ್ಲತ್ತಿ ನಾವು ದೇವಸ್ಥಾನದ ಮೇಲೆ ಹೋಗಬೇಕು. ನಾವು ದೇವಸ್ಥಾನಕ್ಕೆ ಹೋದಾಗ ಹೊರಗಡೆ ಅಷ್ಟು ಜನರು ಕಾಣಲಿಲ್ಲ. ಅಲ್ಲಿ ದೇವಸ್ಥಾನದ ಒಳಗಡೆ ಮಾತ್ರ ತುಂಬ ಜನ ಇದ್ದರು. ಯಾವುದೋ ಪೂಜೆ ನಡೀತಾ ಇತ್ತು. ಹಾಗಾಗಿ ಎಲ್ಲ ಪೂಜೆ ಮತ್ತು ಹೋಮಕ್ಕೇನೋ ಎಲ್ಲ ರೆಡಿ ಮಾಡ್ತಾಯಿದ್ರು ಅನಿಸುತ್ತೆ. ಹಾಗಾಗಿ ತುಂಬ ಜನ ಅಲ್ಲಿ ಹೋಮಕ್ಕೋಸ್ಕರ ಕಾಯ್ಕೊಂಡು ಕೂತಿದ್ರು. ನಾವು ಇನ್ನೂ ಚುಂಚನಕಟ್ಟೆ ಎಲ್ಲ ಹೋಗಬೇಕಿತ್ತಲ್ಲ, ಹಾಗಾಗಿ ಪುರೋಹಿತರನ್ನ ಕೇಳಿ ಸ್ವಲ್ಪ ಒಳಗಡೆ ಬಿಡಿ ಅಂತ ಹೇಳಿ ಬಿಡಿಸ್ಕೊಂಡು ನಾವು ದೇವ್ರ ದರ್ಶನ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತಲ್ಲಿ ಕೂತಿದ್ದು ಆಮೇಲೆ ನಾವು ಪುನಃ ವಾಪಸ್ ಹೊರಟ್ವಿ. ನೋಡಿ, ಇಲ್ಲಿ ದೇವಸ್ಥಾನದ ಒಳಗಡೆನೂ ಅಷ್ಟೇ ಸುತ್ತನೂ ತುಂಬ ಚೆನ್ನಾಗಿದೆ ಜಾಗ ನೋಡಿ, ಒಳ್ಳೆ ದಟ್ಟವಾದ ಕಾಡಿದ್ದಾಗಿದೆ. ಆ ಕಾಡಿನ ಮಧ್ಯೆ ದೇವಸ್ಥಾನ ಇದೆಯೇನೋ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಕೂತ್ಕೊಳ್ಳೋಕೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅಲ್ಲಿ ಜಗಲಿ ಕಟ್ಟಿದ್ದಾರೆ, ಮತ್ತು ಮೇಲ್ಗಡೆ ಎಲ್ಲ ಈ ಹೆಂಚಾಕಿರೋದ್ರಿಂದ ಆ ಜಾಗ ಎಲ್ಲ ತಂಪಾಗಿದೆ ನೋಡಿ. ತುಂಬ ಜನ ಒಳಗಡೆ ದೇವಸ್ಥಾನದೊಳಗಡೆ ಕೂತಿದ್ರು. ನಾವು ಹಾಗೆ ಕೈ ಮುಕ್ಕೊಂಡು ದೇವ್ರ ದರ್ಶನ ಮಾಡಿಕೊಂಡು ದೇವಸ್ಥಾನದಿಂದ ಹೊರಗಡೆ ಬಂದಾಗ ಎದುರುಗಡೆ ಇನ್ನೊಂದು ವಿಷ್ಣು ದೇವಸ್ಥಾನ ಇದೆ ಅಂತ ಗೊತ್ತಾಯಿತು. ಹಾಗಾಗಿ ಅಲ್ಲಿಗೂ ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೋದ್ವಿ. ಆದರೆ ಅಲ್ಲಿ ದೇವಸ್ಥಾನದ ಬಾಗಿಲು ಹಾಕಿದ್ರಿಂದ ಹೊರಗಡೆನೇ ಕೈ ಮುಕ್ಕೊಂಡು ಎಲ್ಲ ವಾಪಸ್. ಈ ದೇವಸ್ಥಾನ ಸ್ವಲ್ಪ ಎತ್ತರದ ಪ್ರದೇಶದಲ್ಲಿ ಇದ್ದಿದ್ದರಿಂದ ಹತ್ತಿ ಬರೋದ್ರೊಳಗಡೆನೆ ಎಲ್ಲರಿಗೂ ಕಾಲು ನೋವು ಬಂದಿತ್ತು. ಹಾಗಾಗಿ ಎಲ್ಲರೂ ಸ್ಲೋ ಆಗಿಬಿಟ್ಟಿದ್ರು. ಇನ್ನು ದೇವಸ್ಥಾನದ ಸುತ್ತಲೂ ಕಾಫಿ ತೋಟ ಇತ್ತು. ಕಾಫಿ ತೋಟನ ನಾವು ಅಷ್ಟು ಹತ್ತಿರದಿಂದ ನೋಡಿದ್ದು ಇದೇ ಫಸ್ಟು. ಒಂದೊಂದು ಗಿಡದಲ್ಲೂ ಅಷ್ಟೊಂದು ಕಾಫಿ ಬೀಜಗಳು ನೇತು ಹಾಕ್ಕೊಂಡಿತ್ತು. ಒಂಥರ ದ್ರಾಕ್ಷಿ ಗೊಂಚಲು ನೇತು ಹಾಕ್ಕೊಂಡಿರುತ್ತಲ್ಲ, ಹಾಗೆ ನೇತು ಹಾಕ್ಕೊಂಡಿತ್ತು. ನಮಗೆ ಅದು ನೋಡಿನೇ ಒಂಥರ ಖುಷಿ, ಯಾಕೆಂದರೆ ನಾವು ಯಾವತ್ತೂ ಅಷ್ಟು ಹತ್ತಿರದಿಂದ ಕಾಫಿ ತೋಟ ನೋಡಿರಲಿಲ್ಲ. ಇನ್ನು ಇಲ್ಲೆಲ್ಲ ನೋಡಿಕೊಂಡು ಚುಂಚನಕಟ್ಟೆ ಕಡೆಗೆ ಹೊರಟ್ವಿ. ಅಲ್ಲಿನೂ ನಾವು ಚುಂಚನಕಟ್ಟೆ ತಲುಪಿ ದೇವಸ್ಥಾನಕ್ಕೆ ಹೋಗೋವ್ರಿಗೆ ದೇವಸ್ಥಾನ ಬಾಗಿಲಾಕಿತ್ತು. ದೇವಸ್ಥಾನದ ಪಕ್ಕಕ್ಕೇ ಕಾವೇರಿ ನದಿ ಹರಿಯುತ್ತೆ. ಆದರೆ ಅಲ್ಲೆಲ್ಲ ಹೋಗೋ ಹಾಗಿಲ್ಲ ಈಗ, ಆ ಥರ ಎಲ್ಲ ಗೇಟ್ ಹಾಕಿ ಬಂದೋಬಸ್ತ್ ಮಾಡಿಬಿಟ್ಟಿದ್ದಾರೆ. ನೀರಿಗಿಳಿಯೋ ಹಾಗೆ ಇಲ್ಲ ಈಗ, ಹಾಗೆ ಮಾಡಿದ್ದಾರೆ. ಹಾಗಾಗಿ ಸರಿ ಅಂತ ಅಲ್ಲೇ ಊಟ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಇನ್ನೂ ಲೇಟ್ ಆಗುತ್ತೆ ಅಂತಂದ್ಬಿಟ್ಟು ಗೊಮ್ಮಟಗಿರಿಗೆ ಹೋಗಬೇಕಿತ್ತಲ್ಲ ಸಾಗರಕಟ್ಟೆಗೆ, ಅಲ್ಲಿಗೆ ಹೊರಟ್ವಿ. ನಾವು ಸಾಗರಕಟ್ಟೆ ನೋಡಿಕೊಂಡು ಗೊಮ್ಮಟಗಿರಿಗೆ ಬರೋವ್ರಿಗೆ ಕತ್ತಲೆ ಆಗಿಬಿಡ್ತು. ಆರೂವರೆ ಏಳು ಗಂಟೆ ಆಗಿಬಿಡ್ತು. ಅಲ್ಲಿನೂ ನಾವು ಹೋಗೋವ್ರಿಗೆ ದೇವಸ್ಥಾನ ಕ್ಲೋಸ್ ಆಗಿತ್ತು. ಆಮೇಲೆ ಪುರೋಹಿತರು ನಮ್ಮನ್ನು ನೋಡಿಬಿಟ್ಟು ಮತ್ತೆ ಬಂದು ಬಾಗಿಲು ಓಪನ್ ಮಾಡಿದರು. ಹಾಗಾಗಿ ದೇವಸ್ಥಾನದ ಒಳಗಡೆ ಹೋಗಿ ಪ್ರತಿ ಪ್ರದಕ್ಷಿಣೆ ಹಾಕ್ಕೊಂಡು ನಮಸ್ಕಾರ ಮಾಡ್ಕೊಂಡು ಮಂಗಳಾರತಿ ತೊಗೊಂಡು ಎಲ್ಲ ಪುನಃ ವಾಪಸ್ಸು ಕೆಳಗಡೆ ಬರೋ ಅಷ್ಟರಲ್ಲಿ ಪೂರ್ತಿ ಕತ್ತಲಾಗಿತ್ತು. ಸರಿ ಅಂತ ಆಮೇಲೆ ಮನೆ ಕಡೆ ಹೊರಟ್ವಿ. ಇನ್ನೂ ತುಂಬ ವೀಡಿಯೋಗಳು ಮತ್ತು ಫೋಟೋಗಳೆಲ್ಲ ಇತ್ತು, ಅದೆಲ್ಲ ಮಿಸ್ ಆಗಿದೆ, ನನ್ನ ಹತ್ರ ಇಲ್ಲ. ಹಾಗಾಗಿ ನನ್ನ ಹತ್ರ ಇರೋ ಅಷ್ಟು ಫೋಟೋ ವೀಡಿಯೋಗಳನ್ನು ಇಲ್ಲಿ ಹಾಕಿದ್ದೀನಿ. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.